Hi, hello, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಇವತ್ತೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಯಾರೆಲ್ಲ ನೋಸ್ ರಿಂಗ್ ಪರ್ಚೇಸ್ ಮಾಡಬೇಕು ಅಂತೀರಾ, ಅದು ಗೋಲ್ಡಲ್ಲಿ. ನನಗೆ ನೋಸ್ ರಿಂಗ್ ಅಂದರೆ ತುಂಬ ಇಷ್ಟ, ನಾನು ಪರ್ಚೇಸ್ ಮಾಡಬೇಕು, ಬಟ್ ನನಗೆ ಅದ್ರಲ್ಲಿ ಕಲೆಕ್ಷನ್ಸ್ ಗೊತ್ತಾಗ್ತಾ ಇಲ್ಲ, ಯಾವ ಥರ ತಗೊಳ್ಳೋದು ಏನು ಅಂತ ಅಂದ್ಬಿಟ್ಟು ಅನ್ನೋರು ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಂದ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಇನ್ನೂ ಯಾವ್ಯಾವ ಥರ ವೀಡಿಯೋಸ್ ಬೇಕು ನಿಮಗೆ ಅಂತ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರನ್ನ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ನೀವು ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಕೊಡೋದ್ರಿಂದ ನಿಮಗೇನು ಅಮೌಂಟ್ ಕಟ್ಟಾಗೋದಿಲ್ಲ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡ್ಕೊಂಡು ಬರೋಣ.
ಸೊ ಇದು ಮೊದಲನೇ ಕಲೆಕ್ಷನ್. ಮೊದಲನೇ ಕಲೆಕ್ಷನ್ಸ್ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇದೆ. ಒಂದರಲ್ಲಿ ಫ್ಲವರ್ ಡಿಸೈನ್ ಇದೆ, ಒಂದರಲ್ಲಿ ಬರೀ ಹರಳಿದೆ. ಸೊ ಡಿಫ್ರೆಂಟ್ ಟೈಪ್ಸಲ್ಲಿದೆ, ತುಂಬಾ ಚೆನ್ನಾಗಿದೆ. ಮೊದಲನೇ ಕಲೆಕ್ಷನ್ಸು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾವಾಗಲೂ ಒಂದೇ ರೀತಿಯಾಗಿ ಹಾಕಿ ಬೇಜಾರು ಅಂತ ಅನ್ನೋರಿಗೆ ಈ ಥರ ಡಿಸೈನ್ಸ್ ತೊಗೊಳ್ಬೋದು ಅಂತ ಅಂದ್ಬಿಟ್ಟು ನನ್ನ ಸಜೆಕ್ಷನ್. ಈ ಥರ ಡಿಸೈನ್ಸ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಡಿಫ್ರೆಂಟ್ ಲುಕ್ ಕೂಡ ಕೊಡುತ್ತೆ ಅಂತ. ಬನ್ನಿ ನೆಕ್ಸ್ಟ್ ಡಿಸೈನ್ ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ಕೆಲವ್ರಿಗೆ ನನಗೆ ಚಿಕ್ಕದಾದರೆ ಇಷ್ಟ ಇಲ್ಲ, ನನಗೆ ದೊಡ್ಡದು ಹಾಕಿದ್ರೆ ಇಷ್ಟ ಅನ್ನೋರಿಗೆ ಈ ಥರ ಡಿಸೈನ್ಸ್ ತೊಗೊಳ್ಬೋದು. ಇದರಲ್ಲೂ ಕೂಡ ಡಿಫ್ರೆಂಟ್ ಕಲರ್ ಸ್ಟೋನ್ಸ್ ಇದೆ, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ಸೂಪರಾಗಿರೋಂಥದ್ದು, ನನಗಂತೂ ತುಂಬ ಇಷ್ಟ. ಇದರಲ್ಲಿ ನೋಡಿ ಸ್ಟೋನ್ಸ್ ಇದೆ, ಫ್ಲವರ್ ಡಿಸೈನ್ ಇದೆ, ಜೊತೆಲಿ ಅಲ್ಲಿ ಆ ಮಾವಿನಕಾಯಿ ಶೇಪಲ್ಲಿ ಆ ಮೂಗ್ಬಟ್ಟಿರೋದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಡಿಸೈನ್ ನೋಡಿ ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿದೆ. ಬಟ್ ಇದರಲ್ಲಿ ಕೆಲವೊಂದರಲ್ಲಿ ವೈಟ್ ಸ್ಟೋನ್ ಇರೋದ್ರಲ್ಲಿ 3-4 ಲೇಯರ್ಸ್ ಸ್ಟೋನ್ ಇದೆ, ಗ್ರೀನ್ ಕಲರ್ ಇರೋದ್ರಲ್ಲಿ ತುಂಬಾ ಇದೆ ಅಂತಲೇ ಹೇಳ್ಬೋದು. ಈ ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ, ಸ್ಕ್ವಯರ್ ಶೇಪಲ್ಲಿ, ಬಟ್ ತುಂಬ ಹರಳಿಸಿದೆ, ತುಂಬ ನೀಟಾಗಿ ಕಾಣುತ್ತೆ. ನನಗಂತೂ ಈ ಥರದ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಲೇ ಅಂದ್ಕೊಳ್ತೀನಿ. ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ಇದೊಂಥರ ಡಿಫ್ರೆಂಟ್ ಕಲೆಕ್ಷನ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ವೈಟು, ಗ್ರೀನು, ರೆಡ್ ಇದೆ. ಈ ಕಲೆಕ್ಷನ್ಸ್ ಲಾಸ್ಟ್ ಕಲೆಕ್ಷನ್ಸ್ ಇದು ಕೂಡ ಅಷ್ಟೇ. ಇದು ಬಂದು ಇಯರಿಂಗ್ಸ್ ಅಲ್ಲ, ಡಿಫ್ರೆಂಟ್ ಟೈಪ್ಸ್ ಆಫ್ ಮೂಗ್ಬಟ್ಟು. ಅಂದರೆ ದೊಡ್ಡವ್ರಿಗೆ ದೊಡ್ಡದು ಬೇಕು ನನಗೆ ಅನ್ನೋರಿಗೆ ಅದು ಸಿಗುತ್ತೆ, ಚಿಕ್ಕದು ನಂಗೆ ಅಷ್ಟೊಂದು ದೊಡ್ಡದು ಬೇಡ ಅನ್ನೋರಿಗೆ ಚಿಕ್ಕದು ಕೂಡ ಸಿಗುತ್ತೆ. ಸೊ ಈ ಕಲೆಕ್ಷನ್ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದಾಗಿತ್ತು ಇವತ್ತಿನ ಕಲೆಕ್ಷನ್. ನಾನು ತೋರಿಸಿರೋ ನೋಸ್ ರಿಂಗ್ಸ್ ಬಂದು ಎಲ್ಲ ಗೋಲ್ಡೇ, ಆರ್ಟಿಫಿಷಿಯಲ್ ಯಾವುದು. ಮತ್ತಷ್ಟು ಹೊಸ ವೀಡಿಯೋಗಳೊಂದಿಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. Thank you for watching.